ಅಮ್ಮ ಅಮ್ಮ ಅಮ್ಮ, ಇದಲ್ಲೇ ಎಲ್ಕೋ ಓದ್ತೀನಿ ಅಂತಂದ ಬಂದ್ಬಿಟ್ಟೆ. ಏ ಎತ್ತನ ಹೊಲ್ಟೋಗೋಣ ದೂರ ಅಂತ ಅನ್ಕೊಂಡೆ, ಯಾಕೋ ಮನ್ಸು ತಡಿಲ್ಲ, ವಾಪಸ್ ಬಂದ್ಬಿಟ್ಟೆ. ದುಡ್ಡೆಲ್ಲ ಭದ್ರವಾಗಿ ಅದೇ ತಾನೇ? ಹ್ಞೂ ಹ್ಞೂ ಭದ್ರವಾಗಿ ಅದೇ. ಹೋಗಿದ್ದೆ ಇಲ್ಲ ನಿಮ್ಮ ದೊಡ್ಡಮ್ಮನವ್ರು ಮಾತಾಡ್ಸಕ್ಕ? ಈ ಅವ್ರು ಗುರ್ತಿಕ್ಕುದು ಅಂತ ನಾನಿದ್ರೆ ನೀನು ಹೇಳ್ತಾ ಇದೀಯ ಮಾತಾಡ್ಸು ಅಂತ ಅಂದ್ಬಿಟ್ಟು. ಅಲ್ಲಲ್ಲೇ ನಮ್ಮ ಅಂಬುಜಕ್ಕನ ನಮ್ಮ ಗುಂಡಕ್ಕನ ಮಾತಾಡ್ಸ್ತೀರ ಬಂದ್ಬಿಟ್ಟೆ ನೀನು. ನಾನು ಅಲ್ಲಿದ್ದಾಗ ಹೇಳಿಲ್ಲೇನಮ್ಮ ಅವ್ರಿಗೆ ನಾನು ಯಾರಂತ ಗುರ್ಸಿಕ್ಕಿಲ್ಲ ಅಂತ? ಹೆಂಗ್ ಗುರ್ಸಿಕ್ತದೆ ಹೇಳು? ಹ್ಞೂ, ಕೂದ್ಲಿದ್ವಾ ನಿನ್ನ ಮದುವೆ ಆದಾಗ? ಇವಾಗ ಕೂದ್ಲಿಲ್ಲ. ಈ ದುಡ್ಡು ಸರೋಜಕ್ಕಂದಮ್ಮ. ಸರೋಜಿದ ದುಡ್ಡಿದ್ವಾ? ಹ್ಞೂ ಸರೋಜಕ್ಕಂದು. ಹ್ಞೂ ಸರಿ ಬಿಡು, ಭದ್ರವಾಗಿ ಎತ್ತಿಕ್ಕು, ಏನಕ್ಕನ ಆತದೆ. ಹ್ಞೂ ಸರಿ, ನೀನು ಎತ್ತು ಬೇಡ, ಇಲ್ಲೇ ಇರು. ಊರ್ಕೋಗೋದು ಬೇಡನೇ? ಬೇಡ ಬೇಡ. ನಿನ್ ಗಂಡು ಸಾಯ ಸಾತ್ನ ಹೆಂಗ ಮನೆ ಕೊಟ್ಟು ಸತ್ತವ್ ನೋಡು, ಒಳ್ಳೆ ಕೆಲಸ ಮಾಡ್ತೀನಿ. ಅವ್ನು ಹೋಗ್ತಕ್ಕ ಈ ಮಗು ನನ್ನ ಕೈ ಕೊಟ್ನು, ಈ ಮನೆ ಒಂದು ಕೊಟ್ನು, ಅವ್ನು ಇನ್ನೇನು ಕೊಟ್ನು ತಕ, ಅವ್ನು ಹೊಟ್ಟೆ ಉದ್ಯೋಗ. ರೈಲ್ ಕೆಟ್ಬಿಟ್ಟಿದ್ನಮ್ಮ, ಎಲ್ಲನ ದೂರ ಹೊಲ್ಟೋಗೋಣ ಅಂದ್ಬಿಟ್ಟು. ಹೆಂಗೂ ಇವನ್ಕ ಇವಾಗ ಮದುವೆ ಆಗಿದ್ನಲ್ಲ ಅವನ್ಕ ನಮ್ಮೂರು ಯಾವುದು ಅಂತ ತಿಳಿದು ಅಂದ್ಬಿಟ್ಟು ಬಂದ್ಬಿಟ್ಟೆ. ಅದಕ್ಕೆ ನಾನು ಫೋನ್ ಮಾಡಿದ್ದು, ಇದೆಯೋ ಇಲ್ಲ ಬೇಗ ಗೀಗ ಹಾಕೊಂಡು ಊರ್ಗೆ ಹೋದೆ ಅಂತ. ಇಲ್ಲ ಹೇಳು, ಇಷ್ಟು ದಿನ ಆಯ್ತು ಬಂದ್ರೆ ನಿಮ್ಮ ಅಣ್ಣ ಒಂದು ದಿವಸಕ್ಕೂ ಏನಮ್ಮ ಬದುಕಿದ್ಯಾ ಸತ್ತಿದ್ಯಾ ಅಂತ ಫೋನೇ ಮಾಡಿಲ್ಲ ನಿಮ್ಮ ಅಣ್ಣ. ಬೇಡ ಬಿಡು, ನಂಗೂ ಯಾರೂ ಇಲ್ಲ, ನೀನೇ ಆಧಾರ, ಇರ್ಲಿ ಬಿಡು. ಹೋಗು ಮಗುನ ಮನ್ಸ್ಬಿಟ್ಟು ಹೋಗು, ಬ್ಯಾಗ್ ಭದ್ರವಾಗಿ ಎಲ್ಲನ ಇಕ್ಕು. ಎಷ್ಟಾಗ್ಲಿ? ಹದಿನೈದು ಲಕ್ಷ ದುಡ್ಡು, ಐದು ಲಕ್ಷದ ಒಡವೆ. ಒಡವೆ ದೊಡ್ಡಪ್ಪಂದ ಮೌ ಯಾರ್ದಾದ್ರೆ ಅಂತ ತಕ, ಏನು ನಿಮ್ಮ ದೊಡ್ಡಪ್ಪನ ಹತ್ರ ಏನು ದುಡ್ಡಿಲ್ಲ ಒಡವೆ ಇಲ್ಲ? ಇನ್ನೇನು ನನ್ನ ಆತ್ಮಿ ಕಷ್ಟದಾಗ ಅವಳೆ ಸಹಾಯ ಮಾಡೋಣ ಅನ್ನೋ ಇದೇ ಇಲ್ಲ ಲೇ. ನಿಮ್ಮ ದೊಡ್ಡಮ್ಮನವ್ರು ಇಬ್ಬರಿಗೂ ಅಷ್ಟೇ, ನಿಮ್ಮ ದೊಡ್ಡಪ್ಪನ್ಗೂ ಅಷ್ಟೇ. ಸತ್ತವಳ ಬದುಕವಳ ಅಂತ ಕೇಳೋರಿಲ್ಲ. ಅವಳು ಶೈತಾನೆ ಮದ್ವೆಗ ಅವನ ದೊಡ್ಡವನ್ ಬಂದು ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಒಂದು ಸೀರೆ ಕೊಟ್ಬಿಟ್ಟು ಬರ್ರಿ ಹೋಗ್ರಿ ಅಂತ ಹೇಳೇ ಇಲ್ಲ, ಬ್ಯಾಗಲ್ಲಿ ಇಟ್ಬಿಟ್ಟು ಬಂದೇ ಬಿಟ್ನು. ಹ್ಞೂ ಇಷ್ಟು ದಿನ ಆಗದೆ ಫೋನ್ಗಳು ಬಂದವೆ, ಏನು ಮುಂಚಿನಂಗೇನಲ್ಲ. ಫೋನ್ ನಂಬರ್ ಎಲ್ಲನ ಈಸ್ಕೊಂಡು ನಮ್ಮ ಅಕ್ಕನಾಗ್ಲಿ ದೊಡ್ಡಕ್ಕನಾಗ್ಲಿ ಚಿಕ್ಕಕ್ಕನಾಗ್ಲಿ ಯಾರನ್ನ ಫೋನ್ ಮಾಡಿದ್ರಾ? ಹಾಂ ಏಯ್ ನೀನು ಇಲ್ಲೇ ಇರುವ ಆಯಿತಾ, ಆಚೆಗೆ ಈಚೆಗೆ ಜಾಸ್ತಿ ಓಡಾಡಬೇಡ. ನಾನು ಊರಿಗೆ ಹೋಗಿ ಸಿದ್ದಾಪುರಕ್ಕೆ ಹೋಗಿ ಅವ್ರು ಏನು ಮಾಡ್ತಾವ್ರೆ, ಏನೇನು ಮಾತಾಡ್ತಾವ್ರೆ, ಪೊಲೀಸ್ ಕಂಪ್ಲೇಂಟ್ ಏನಾನ ಕೊಟ್ಟವ್ರಾ ಅದೆಲ್ಲ ವಿಚಾರಿಸ್ಕೊಂಬರ್ತೀನಿ. ಹಾಂ, ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಹೋಗೋದಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತಾರಾ? ಲೇ ಎತ್ತ ಹೋಗಿದ್ದೆ ನಾನು ಬಿಟ್ಬಿಟ್ಟ ಸೋಡಿಯ?
ನಾನು ದಾಳು ತಾಳು ಹುಡುಗ ಗುಣನಾದಮ್ಮ, ನಾವು ನೈಲಾಗ ಓಟಾಡಿ ಇಲ್ಲಿಗ ಬಂದ್ಬಿಟ್ಟಿವೆ.
ಲೇ ರೈಲ್ ಕೆಟ್ಟೋಗ್ಬಿಟ್ಟು ಅದಕ್ಕೆ ಬಂದ್ಬಿಟ್ರೆ ನಾವು.
ಎಂತ ಕೆಟ್ಟ ಆಯ್ತು ನೈಲು ಕೆಟ್ಟೋಯಿ. ಅಯ್ಯೋ ಓಲ ಬುರ ನಮ್ಮ ಬಂದಿತ್ತಲ್ಲ ನಾವ.
ಹ್ಞೂ ನಮ್ಮನೆಗೆ ಬಂದಿರೋದು. ನೀನು ಈಚೆಗೆ ಆಚೆಗೆ ಜಾಸ್ತಿ ಓಡಾಡಬೇಡ ಆಯಿತಾ? ನಾನು ಹೋಗಿ ಅವ್ರು ಏನಂತ ವಿಚಾರಿಸ್ಕೊಂಬರ್ತೀನಿ. ಹ್ಞೂ ಸರಿ ನಮ್ಮ ಆಯಿತು. ಬ್ಯಾಗ್ ಎಲ್ಲಾದರೂ ಭದ್ರವಾಗಿ ಒಂದು ಹೆಣ್ಣು ಮಗು ಐತೆ, ಯಾಕೆ ಯಾರು ಆಗಲ್ಲ ಇವಾಗಿನ ಕಾಲದಾಗೆ, ಹುಷಾರು. ಬ್ಯಾಂಕಿಗೆ ಹಾಕ್ಬೇಡ ನೇನಮ್ಮ, ಬೇಡ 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 ಬೇಡ, ಸಡನ್ನಾಗಿ ಬ್ಯಾಂಕ್ ಹಾಕೋದು ಬೇಡ. ಇವಾಗೆಲ್ಲ ಒಂದು ಹತ್ರ ಭದ್ರವಾಗಿಕ್ಕು. ಹ್ಞೂ ಸರಿ ನಮ್ಮ ಆಯಿತು. ಸರಿ ನಾನು ಹೋಗಿ ಬರ್ತೀನಿ, ಮನೆ ಹತ್ರ ಹುಷಾರು. ಹಾಂ ಹ್ಞೂ ಸರಿ. ಹೆಂಗೋ ಹೆಸರು ಸೋಡಿ ಅಂತ ಇಕ್ಕಿರೋದಕ್ಕೆ ಸರಿ ಐತ್ಲೆ, ಹೆಸರು ಬದಲಾಯಿಸಿ ಒಳ್ಳೆ ಕೆಲಸ ಮಾಡಿದ್ದೆ ನೀನು. ಹ್ಞೂ ನಮ್ಮೋ, ಹ್ಞೂ ನಮ್ಮೋ, ತಲೆ ಉಪಯೋಗಿಸಿದ್ದೀನಿ ನಮ್ಮೋ. ನನ್ನ ಹೆಸರು ಪ್ರೇಮ ಅಂತ, ಚೌಡಿ ಅಂತ. ಇವಳ ಹೆಸರು ದೀಪ ಅಲ್ಲ, ಚಿಕ್ಕ ಚೌಡಿ ಅಂತ. ಹ್ಞೂ ಇವಳು ನನ್ನ ಹೆಸರು ದೀಪ ಅಂತ ಹೇಳಿಲ್ಲೇನೆ? ಇಲ್ಲ ದಿಗ್ಲಿಕ್ಸಿ ನೀವು ಹೊಡೆದಿದ್ದೀನಿ ದೀಪ ಅಂತ ಹೇಳಿದ್ರೆ ಅಂತ, ಅದಕ್ಕೆ ತೌಡಿ ತೌಡಿ ಅಂತ ಇದ್ಲು. ಒಳ್ಳೆ ಕೆಲಸ ಮಾಡಿದ್ವಿ ಬಿಡು. ಸರಿ ನಾನು ಊರ ಹತ್ರಕ್ಕೆ ಹೋಗಿ ಬರ್ತೀನಿ ಇರು. ನೀನೇನು ಹೇಳ್ಬೇಡಮ್ಮ, ಇವಳು ಪ್ರೇಮ ಬಂದಿದ್ದು ಏನು ಹೇಳ್ಬೇಡ ನೀನು, ಸುಮ್ಮನೆ ಹೋಗುವ, ನೀನು ಏನು ಮಾತಾಡಬೇಕು ಮಾತಾಡ್ಕೋ, ನಿಮ್ಮ ಅಕ್ಕನವ್ರ ಹತ್ರ ಜಗಳ ಮಾಡ್ಕೋ, ನನ್ನ ಸುದ್ದಿ ಮಾತ್ರ ಏನು ಮಾತಾಡಬೇಡ. ಸರಿ ಬಿಡು, ಆಯ್ತು. ಏಯ್ ಚಿನಿಯ, ಚಿನಿಯ.
ಅಮ್ಮ ಜಾಣು ಬೇಕು ತಾಣು ಬೇಕು ಅಮ್ಮ.
ಇಲ್ಲ ಇಲ್ಲ, ಅವ್ರ ಅವ್ರೂರಾಗ ಅವ್ರೆ,
ಅಮ್ಮ ಅಮ್ಮ ಜಾಣು ಬೇಕು ತಾಣು ಬೇಕು ಅಮ್ಮ.
ಅವ್ರೂರಾಗ ಅವ್ರವ್ರೆ. ಅವಳು ಸಾನೂ ಹೋಗಿತ್ತಾಳೆ ಊರ್ಕ, ಸುಮ್ಮನೆ ಇರಬೇಕು. ನಮ್ಮ ಮನೆಗೆ ನಾವು ಬಂದಿದ್ರಿ ಗಲಾಟೆ ಮಾಡ್ಕೊಟ್ಟು ಹೊಡ್ತೀನಿ. ನನ್ನ ಮುದ್ದು ದೀಪು ಹೇಳಿದ ಮಾತು ಕೇಳ್ತಾಳಮ್ಮ.
ಏ ನಾನು ಆಟಾಡೋದು ದೀಪ ಅಲ್ಲ, ತೊಲೆ.
ಅಲ್ಲಿದ್ದಾಗ ಚೌಡಿ, ಇಲ್ಲಿದ್ದಾಗ ದೀಪು, ಆಯ್ತಾ? ಹ್ಞೂ ಮಲ್ಕೊಂಬಿಟ್ಲು. ಇವಳು ಕಾಣ್ದಿದ್ದಂಗೆ ಈ ಬ್ಯಾಗ್ನೆಲ್ಲ ಮುಚ್ಚಿಕ್ಬೇಕು ನಾನು. ನಮ್ಮಪ್ಪನೂ ಕೊಡಲ್ಲ ಅಂತ ಅಂದ್ಬಿಟ್ನು ಕಾಸು. ಕಾಸಿಗೆ ಏನು ಮಾಡೋದು ನಾನು? ಒಳ್ಳೆ ಕೆಲಸ ಆಗೋಯ್ತಲ್ಲ. ಹಾಂ, ಹಲೋ, ಯಾರು? ಹಲೋ,
ಯಾರು ಮಾತಾಡ್ತಾ ಇರೋದು?
ನಿಮ್ಮಪ್ಪ ಫೋನ್ ನಂಬರ್ ಕೊಟ್ಟರು ನನಗೆ.
ಹೌದಾ, ಏನು ವಿಷಯ?
ನಿಮ್ಮ ಕಡೆಯಿಂದ ಒಂದು ಕೆಲಸ ಆಗಬೇಕಾಗಿತ್ತಲ್ಲ ನನಗೆ. ಮೂವತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ.
ಹಾಂ ಹೇಳಿ, ಏನು ಕೆಲಸ ಅಂತ?
ನಾನು ಕಳಿಸೋ ಫೋಟೋ ನೋಡ್ರಿ, ಆ ಫೋಟೋ ಒಳಗಿರೋ ಇಬ್ಬರನ್ನೂ ನೀವು ಕೊಲೆ ಮಾಡಬೇಕು. ನೀವು ಕೊಲೆ ಮಾಡಿದ್ದೆ ಆದರೆ ಮೂವತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ.
ಹೌದಾ, ಏನು ವಿಷಯ?
ನೋಡಿ, ಸುಪಾರಿ ತಗೊಳ್ಳೋರು ನೀವೇನು ವಿಷಯ ಎತ್ತ ಇದೆಲ್ಲ ಕೇಳಬಾರ್ದು.
ಸರಿ, ಹೆಸರು ಫೋಟೋ ಸೆಂಡ್ ಮಾಡಿರಿ.
ಒಬ್ಬನ ಹೆಸರು ಶಿವ, ಇನ್ನೊಬ್ಬನ ಹೆಸರು ರುದ್ರ. ಇವರಿಬ್ಬರನ್ನೂ ಮುಗಿಸಿದ್ರೆ ನಿಮಗೆ ಮೂವತ್ತೈದು ಲಕ್ಷ ರೂಪಾಯಿ ಕ್ಯಾಶೇ ಕೊಡ್ತೀನಿ ನಾನು.
ಯಾವೂರು?
ನಾನು ಲೊಕೇಶನ್ ಎಲ್ಲ ಸೆಂಡ್ ಮಾಡ್ತೀನಿ. ಅವರು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯಲ್ಲಿ ಇರ್ತಾರೆ.
ಹೌದಾ, ಫೋಟೋ ಸೆಂಡ್ ಮಾಡಿ ಫಸ್ಟು ನೀವು.
ಈ ಡೀಲ್ ಓಕೆ ಆದರೆ ಹತ್ತು ಲಕ್ಷ ರೂಪಾಯಿ ಇವಾಗ ಕ್ಯಾಶ್ ಕೊಡ್ತೀನಿ ನಾನು ನಿಮಗೆ. ನೀವು ಎಲ್ಲಿ ಹೇಳ್ತೀರೋ ಅಲ್ಲೇ ಬಂದು ಕೊಡ್ತೀನಿ. ಯಾಕಂತಂದರೆ ನೀವು ನಿಮ್ಮೂರಲ್ಲಿ ಇಲ್ವಂತಲ್ಲ, ಇಲ್ಲ ಬೆಂಗಳೂರಲ್ಲಿ ಇದ್ದೀರಂತಲ್ಲ.
ಹಾಂ ಹೌದೌದು, ಬೆಂಗಳೂರಲ್ಲಿದ್ದೀನಿ.
ನೀವು ಎಲ್ಲಿಗೆ ಬಾ ಅಂತ ಹೇಳಿದ್ರೆ ಅಲ್ಲಿಗೆ ಬಂದು ಕ್ಯಾಶ್ ಕೊಟ್ಟು ಹೋಗ್ತೀನಿ. ಕೆಲಸ ಆದಮೇಲೆ ಇನ್ನು ಹದಿನೈದು ಲಕ್ಷ ಕೊಡ್ತೀನಿ.
ಇದೇನಿದು ಮೂವತ್ತೈದು ಅಂದ್ಬಿಟ್ಟು ಹದಿನೈದು ಅಂತ ಇದ್ರಲ್ಲ?
ಓ ಸಾರಿ, ಮರ್ತೋಗ್ಬಿಟ್ಟೆ. ಹಾಂ ಹಾಂ ಕೊಡ್ತೀನಿ.
ಅಲ್ಲ, ಕೆಲಸ ಆದಮೇಲೆ ಕೈಗೆ ಕೊಟ್ಟರೆ ನಾವೇನು ಮಾಡೋದು?
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ನಾನು ಮಾಡೋನಲ್ಲ. ನಾನು ಫೋಟೋ ಸೆಂಡ್ ಮಾಡ್ತೀನಿ, ನೀವು ಅಲ್ಲಿಗೆ ಹೇಳಿದ್ರೆ ಅಲ್ಲಿಗೆ ಬಂದು ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಹೋಗ್ತೀನಿ. ಅವ್ರನ್ನ ಮುಗಿಸ್ಲೇಬೇಕು ನೀವು.
ಸರಿ, ಫೋಟೋ ಸೆಂಡ್ ಮಾಡಿರಿ. ಫೋಟೋ ನೋಡಿ ಆಮೇಲೆ ಹೇಳ್ತೀನಿ.
ಹಾಂ ಸರಿ.
ನಮ್ಮಪ್ಪನ ಯಾವ ಮೂಲಕನೋ ಒಂದು ಸಹಾಯ ಮಾಡಿಬಿಡ್ತಾನೆ ನೋಡು. ಹೋಗ್ಲಿ ಬಿಡು, ನಮ್ಮ ಅತ್ತೆಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ಇಪ್ಪತ್ತು ಲಕ್ಷ ಎತ್ಕೊಂಡು ಮನೆ ಸೇರ್ಕೊಂತೀನಿ. ಯಾವುದೋ ಒಂದು ಬಂತಲ್ಲ ಸುಪಾರಿ. ಒಂದು ಫೋಟೋ ಕಳಿಸ್ತೀನಿ ಅಂತ ಹೇಳಿದ್ನಲ್ಲ, ಇರಪ್ಪ ಫಸ್ಟು ನಮ್ಮ ಅತ್ತೆ ಪರಿಸ್ಥಿತಿ ಏನಾಗೈತೆ ನೋಡೋಣ, ಒಂದು ಫೋಟೋ ಸೆಂಡ್ ಮಾಡಲಿ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸೀತೆಯೋ ಕನ್ನಡ ಸವಿ ನುಡಿಯೋ. ನಾನು ಹೇಳಿ ಎತ್ತ ಹೋಗೋಣ, ಬರೋ ಪಟ್ಕೆ ಮಲ್ಕೊಂಡ್ಬಿಡ್ಬೇಕು. ಹ್ಞೂ, ಕೋಮ ಕೊಂಟೋಗ್ಬಿಡ್ಬೇಕು. ಈ ಕ್ರೋಮ ಒಳ್ಳೆ ಚೆನ್ನಾಗದೆ. ಹಾಂ ಮೌ, ಏನಮ್ಮ ಬಂದಿರೋದು ನಿಂಕ? ಮಲ್ಕೊಮ್ಮ. ಮೌ, ನೀನು ಆಡ್ತಾ ಇರೋದು ನಾಟಕ ಅಂತ ನಮ್ಮ ಯಜಮಾನ್ಕೆ ಏನೋ ಗೊತ್ತಾದ್ರೆ ಬೀಳ್ತವೆ ನಿನ್ ಕೇಟುಗಳು. ಮಲ್ಕಮ್ಮ ಸುಮ್ಮನೆ. ಲೇ ಇಲ್ಲೇ ಎತ್ತ ಹೋಗಂತ ಅಲ್ಲಿರಲಿಲ್ಲ ಈಗ ಒಬ್ಳು. ಸುಮ್ಮನೆ ಮಲ್ಕಮ್ಮ ನೀನು.
ಸ್ನೇಹ,
ಅಮ್ಮ ಮಲ್ಕಮ್ಮ ಮಲ್ಕಮ್ಮ.
ಇದ್ಯಾಕೆ ಇಷ್ಟ ಆಶ್ಚರ್ಯವಾಗಿ ನಿಂತಿದ್ಯಾ? ಇದೇನು ನಿಮ್ಮಮ್ಮನು ಸ್ಟ್ರೈಟಾಗಿ ಮಲ್ಕೊಂಡಿದ್ಲು, ಹಿಂಗೆ ಮಲ್ಕೊಂಡವಳೆ? ಎಲ್ಲ ಈ ಕಡೆಗೆ ಬಾ. ಸ್ಟ್ರೈಟಾಗಿ ಮಲ್ಕೊಂಡಿದ್ಲು ಬೆಳಗ್ಗೆ, ಇದೇನು ಇವಾಗ ಹಿಂಗೆ ಮಲ್ಕೊಂಡವಳೆ?
ಅಯ್ಯೋ, ನಾನೇ ಹಂಗೆ ಮಲಗ್ಸೆ. ಹ್ಞೂ, ಏನು ಒಂದೇ ಕಡೆ ಸ್ಟ್ರೈಟಾಗಿ ಮಲ್ಕೊಂಡಿದ್ರೆ ಚರ್ಮ ಎಲ್ಲ ಅಳ್ಸೋಗ್ಬಿಡ್ತದೆ ಅಂತ ಮಲಗಿಸ್ದೆ.
ಏನು ತಿಂಗ್ಳಾನ್ಗಟ್ಲೆಯಿಂದ ಮಲ್ಕೊಂಡಿದ್ದತ್ರ ಮಲ್ಕೊಂಡವಳೆ ನಿಮ್ಮಮ್ಮನು. ಓಹೋ, ಏನು ಆಡ್ತೀರಮ್ಮ ಅಮ್ಮನು ಮಗಳು ಇಬ್ರು. ಅದ್ರಾಗೂ ನೀನು ದೊಡ್ಡ ಡ್ರಾಮಾ ಕ್ಯೂನು.
ನೀನೇನಾದರೂ ಅನ್ಕೋ, ಅಕ್ಕಿನಾದ್ರೂ ಅನ್ಕೋ, ಸೇವಕ್ಲಾದ್ರೂ ಅನ್ಕೋ, ನಮ್ಮ ಅಮ್ಮನ ಮಾತ್ರ ನಂಗೆ ಬದುಕಿಸ್ಕೊಟ್ಬಿಡಪ್ಪ. ನಿನ್ನೆಯಿಂದ ಒಟ್ಟು ಕೂಟ ಇಲ್ಲ, ಏನೂ ಇಲ್ಲ. ಮಲ್ಕೊಂಡಿದ್ದಾವೆ ಅವಳೆ ಹಾಸ್ಪಿಟ್ಲ್ಗನ ಸೇರಿಸ್ಬಿಡುವ, ಡಾಕ್ಟ್ರು ಗ್ಲೂಕೋಸ್ ಹಾಕ್ತಾರೆ.
ಎಲ್ಲಿಂದ ತರಲಿ ನನ್ನ ಕಾಸು? ನಮ್ಮ ಅಪ್ಪನ ಕೊಡ್ತಾನ ಗೊತ್ತು ತಾನೆ ನಮ್ಮ ಅಪ್ಪನ ಬುದ್ಧಿ ನಿಂಗೆ.
ನಿಮ್ಮ ಮನೆಯೊಳಗೇನು ದುಡ್ಡಿಲ್ಲ?
ದುಡ್ಡಿದ್ರು ನಮ್ಮ ಅಪ್ಪನ ಕೊಡಲ್ಲ, ಸರಿನಾ? ನಿಮ್ಮ ಅಮ್ಮನ ಮೇಲೆ ಯಾಕೋ ನಂಗೆ ಅನುಮಾನ ಬರ್ತೈತಲ್ಲ ಸ್ನೇಹ. ಅದ್ಯಾಕೆ ಮಾತಕ್ಕೆ ಮುಂಚೆ ಹಂಗೆ ಬೇದ್ರ ಬೀಳ್ತಾ ಇದೆಯಾ? ಏನೈತೆ?
ಆ ಏನಿಲ್ಲ.
ಅಪ್ಪಿ ತಪ್ಪಿ ಏನಾದರೂ ಅಮ್ಮನು ಮಗಳು ನನ್ನ ಹತ್ರ ನಾಟಕ ಆಡಿದ್ರೆ ಅಂದ್ರೆ ಕೊಚ್ಚಾಕ್ಬಿಡ್ತೀನಿ, ಗೊತ್ತಲ್ಲ ನನ್ನ ಹತ್ರ ಬುದ್ಧಿ. ಹಾಂ,
ಅಲ್ಲ, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಕೋಮಕ್ಕೆ ಹೋಗೋಳೆ, ನೀನು ಬಂದ್ಬಿಟ್ಟು ಅಪ್ಪಿ ತಪ್ಪಿ ನಾಟಕ ಆಡದೆ ಕೊಚ್ಚಾಕ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಮಾಡೋ ಕಿತಾಪತಿ ಎಲ್ಲ ಮಾಡ್ಬಿಟ್ಟು ಎಲ್ಲಿ ನಮ್ಮ ದುಡ್ಡು? ಎಲ್ಲಿ ನಮ್ಮ ದುಡ್ಡು? ನೀನೇ ಬೇಕಾದಾಗೆ ಅವಳು ಕೊಟ್ಬಿಟ್ಟೇನೋ, ಪಾಪ ನೋಡಕ್ ಚೆನ್ನಾಗವಳೆ ಅಂತ.
ತೆಗೆದು ಕಾಪಾಡಕ್ ಬಿಡ್ತೀನಿ ನೋಡು. ಮನೆ ಮಗಳು ನಿನಗೆ ಜ್ಞಾನ ಇರಬೇಕಾಗಿತ್ತು, ನೀನು ಎತ್ಕೊಂಬಂದ್ಬಿಟ್ಟು ನನಗೆ ಕೇಳ್ತಾ ಇದೀಯಾ? ಮಾನ ಮರ್ಯಾದಿಲ್ವ ತಕೊಂಬಂದು.
ನಮ್ಮಮ್ಮ ನಿನ್ನೆಯಿಂದ ಒಂದು ತೊಟ್ಟು ನೀರು ಸಹ ಕುಡ್ದಿಲ್ಲ, ಸತ್ಕಿ ತೋತಾಳೇನೋ ಅಂತ ನನಗೆ ಭಯ ಆಗೋಗೈತೆ.
ಹೋದ್ರೆ ಹೋಗ್ಲಿ ಬಿಡು, ಹೋದ್ರೆ ಹೋಗ್ತಾಳೆ, ಅದಕ್ಕೆ ನಾವೇನು ಮಾಡ್ಬೇಕು? ಅಮ್ಮನು ಮಗಳು ಮಾಡಿರೋ ತಪ್ಪು ನನ್ನ ನಿಲ್ಕೊಂಡು ಹೇಳ್ತಾ ಇದ್ದೀರಾ? ತೆಗೆದು ಕೊಡ್ತೀನಿ ನೋಡ್ಕೊ ಕಪಾಳಕ್ಕೆ. ನಾನು ದುಡ್ಡು ಅನ್ಸೋವರೆಗೂ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ಆದರೂ ನಿಮ್ಮ ಅಮ್ಮನ ನನಗೇನೋ ಅನುಮಾನ. ಆ ನಾನು ಆವಾಗ ನೋಡಿದಾಗ ಸ್ಟ್ರೈಟಾಗಿ ಮಲ್ಕೊಂಡಿದ್ಲು, ಇವಾಗ ನೋಡಿದ್ರೆ ಹಿಂಗೆ ಮಲ್ಕೊಂಡವಳೆ. ಹಾಂ
ಹೇಳ್ದಲ್ಲ ನಾನು, ಒಂದೇ ಕಡೆ ಮಲ್ಕೊಂಡ್ರೆ ಚರ್ಮ ಎಲ್ಲ ಅಳ್ಸ್ಕೊಂಡು ಹೋಗ್ತದೆ ಅಂತ.
ಹಾಂ, ಇರಲಿ ಇರಲಿ.
ಒಟ್ನಾಗ ನನಗೂ ನಮ್ಮ ಅಮ್ಮನಿಗೂ ಒಂದು ಗತಿ ಇಡಿಸ್ತಾನೆ ಇವನು. ಇವನು ಕಿರಾತಕ ಇವನು. ಅಮ್ಮ ಮೌ ಅಮ್ಮ, ಲೇ ಓದ್ನೇನೆ ನಿನ್ ಗಣ್ಣು ಹೋಗೋದಲ್ಲ, ನೀನು ಆಡ್ತಾ ಇರೋದು ನಾಟಕ ಅಂತ ತಿಳಿದ್ರೆ ಕತ್ತು ಕತ್ತರಿಸಿ ನಿನ್ ಕೈಗೆ ಕೊಡ್ತಾನೆ. ಹ್ಞೂ, ಅವನೇನು ಸಾಮಾನಿದು ಅನ್ಕೊಂಬೇಡ. ಏಯ್, ನೀನು ಆ ಬಾಗಿಲು ಮುಚ್ಚೆ ಇರೆ, ಬಾಗಿಲು ತೆಗಿಬೇಡ. ಬಾಗಿಲು ಮುಚ್ಕೊಂಡಿದ್ರೆ ನೀನು ನಿಧಾನವಾಗಿ ಮಾತಾಡು. ಎರಡು ತಟ್ಟೆ ಅನ್ನ ತಿಂದಿದ್ಯಲ್ಲ, ನಿದ್ದೆ ಮಾಡು. ಲೇ ಸ್ನೇಹ, ಹ್ಞೂ ಬುಜ್ಜಿ ಬತ್ತಾಳ, ಬುಜ್ಜಿ ಬತ್ತಾಳ. ಏನ ಬುಜ್ಜಿ? ಲೇ ಅವಾಗ ತಪ್ಪಲೆ ತುಂಬ ಅನ್ನ ಮಾಡಿಕಿದ್ಲಂತೆ ಅವಳು ಸಾವಿತ್ರಿ. ಹಾ, ಎಲ್ಲಿ ಅನ್ನನೇ ಇಲ್ಲಂತೆ ತಪ್ಪಲೆಗ, ತಪ್ಪಲೆ ಎಲ್ಲ ಖಾಲಿ ಅಂತೆ. ಅದೇನೋ ನಾನು ಮಧ್ಯಾಹ್ನ ಊಟ ಮಾಡಿಲ್ಲಮ್ಮ, ಬೆಳಗ್ಗೆ ಊಟ ಮಾಡಿದ್ದಷ್ಟೇ. ಅಯ್ಯೋ ಹೋಗು, ಏನು ಹಂಗಾದ್ರೆ ಅಡುಗೆ ಮನೆಗಿರೋ ಗೋಡೆಗಳು ತಿನ್ಕೊಂಬಿಟ್ವಾ ಅನ್ನನ? ಹಾ, ಅದೇ ನಿಮ್ಮ ಅಮ್ಮನ ಹಂಗೆ ತಿರ್ಕೊಂಬಿಟ್ಟವಳೆ, ನಾನೇ ತಿರ್ಗ್ಸಿದ್ದೀನಿ. ಹ್ಞೂ, ಏನೋ ಒಂದೇ ಕಡೆ ಮಲ್ಕೊಂತೀಗ ಏನೋ ಹೆಚ್ಚು ಕಮ್ಮಿ ಆದತ್ತು ಅಂದ್ಬಿಟ್ಟು ಹಂಗೆ ತಿರ್ಗ್ಸಿದ್ದೀನಿ. ಅಲ್ಲಲ್ಲೇ ತಪ್ಪಲೆ ತುಂಬ ಅನ್ನ ಮಾಡಿರೋದು, ಅನ್ನ ಇಲ್ಲ ಅಂತಂದ್ರೆ ಏನು? ನಾನಂತೂ ತಿನ್ನಕ್ಕೆ ಆಗಲ್ಲಮ್ಮ. ನಾನು ಏನೋ ಅನ್ನ ಎತ್ಕೊಂಡಿದ್ದೀನಿ ಅಂದ್ರೆ ಏನೋ ಒಂಥರ ವಾಸನೆ. ಹ್ಞೂ, ಅದಕ್ಕೆ ಒಂದು ಅದನ್ನೇ ಅಳ್ಸಿರೋದನ್ನೇ ಒಂದೆರಡು ತುತ್ತು ತಿಕ್ಕೊಳೋದು, ಸುಮ್ಮನೆ ಆಗೋಗ್ಬಿಡೋದು. ಅಲ್ಲ, ತಪ್ಪಲಾಗಿಂದ ಅನ್ನ ಕಾಣ್ತಾ ಇಲ್ಲ ಅಂತಂದ್ರೆ ಏನು ದೇವಾಗಿ ಬಂದು ಹೊತ್ಕೊಂಡು ಹೋದ ಹೆಂಗೆ? ಹಾಂ, ಅದೇನೋ ನಂಗೇನು ತಿಳಿದು ಅಂಬುಜಿ. ಹೋಗತ್ತ ಅವ್ರ ಮಗಗೆ ಮುಚ್ಚೋಗ ಹೋಗು. ಬರ್ಲಿ, ನನ್ನ ಕೈಗಾನ ಸಿಕ್ಕಬೇಕು, ಪರ್ಕಕ್ಕೆ ತಗೊಂಗೆ ಹಾಕ್ತೀನಿ. ಇವ್ರ ಎದುರು ಬಿತ್ತೋಗ. ಮುಂದುವರಿಯುವುದು.